ನೋಡಿ ಫ್ರೆಂಡ್ಸ್, ಇವಾಗ ನಾನು ಮಾವಿನ ತೋಟದಲ್ಲಿ ಮಾವಿನ ಹಣ್ಣು ತಿನ್ನೋಣ ಅಂತ ಬಂದಿದ್ದೀನಿ. ಇಲ್ಲಿ ನೋಡಿ ಯಾವ ಥರ ಇದೆ. ಇದನ್ನು ಬೆಂಗಳೂರ ಅಂತಾರೆ, ಹಾಗೂ ನಾವು ಅಚ್ಚ ಕನ್ನಡದಲ್ಲಿ ತೋತಾಪುರಿ ಅಂತೀವಿ. ನೋಡಿ ಎಷ್ಟು ಮುದ್ದಾಗಿದೆ, ಗಿಣಿ ಗಿಣಿ ಥರ ಇದೆ ಕಾಯಿ ಇದು. ಈ ಥರ ತೋಟದಲ್ಲಿ ಎಷ್ಟು ಕಾಯಿ ಇದೆ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ, ಹಣ್ಣೇ ಸಿಗ್ತಾ ಇಲ್ಲ. ನಮ್ಮ ಚಾನಲ್ನಲ್ಲಿ ಬೀಟ್ಸು, ಅದೇ ಸಾಂಗ್ಸ್ ಇರ್ತದೆ, ಕಾಮಿಡಿ ಇರ್ತದೆ, ಎಂಟರ್ಟೈನ್ಮೆಂಟ್ ಇರ್ತದೆ. ಏನು ಯಾವ ಥರ ಅದು ಒಂದು ಎಡಿಟ್ ಇರಲ್ಲ, ಒಂದು ಸೆಟ್ಟಿಂಗ್ಸ್ ಇರಲ್ಲ. ನಾವು ಯಾವ ಥರ ವೀಡಿಯೋ ಮಾಡ್ತೀವೋ ಅದೇ ಥರ ಅಪ್ಲೋಡ್ ಮಾಡ್ತೀವಿ. ನ್ಯಾಚುರಲ್. ನಾವು ಕನ್ನಡಿಗರು, ವಿಶಾಲವಾದ ಹೃದಯದವರು. ನಾನೊಂದನ್ನು ನೋಡಿದೆ, ಇದೇನಪ್ಪ ಇಷ್ಟು ದೊಡ್ಡ ಕಾಯಿ ಇದೆ, ಈ ಥರ ಪೇಪರ್ ಹಾಕಿದ್ದಾರೆ ಅಂದರೆ ಬೈಗನ್ ಪಲ್ಲಿ ಅಂತಾರೆ, ಬೇನೀಸ ಅಥವಾ ಬೈಗನ್ ಪಲ್ಲಿ ಅಂತಾರೆ. ನೋಡಿ, ತೆಗೆದು ನೋಡೋಣ. ಏನಕ್ಕೆ ಈ ಪೇಪರ್ ಹಾಕ್ತಾರೆ ಅಂದರೆ ರೋಗ ಅಂಟ್ಕೊಂಡಿರ, ಯಾವುದೇ ರೋಗ ಬರ್ದಿರ ಹಣ್ಣಿಗೆ ಕಾಯಿ ಚೆನ್ನಾಗಿರ್ತದೆ, ಫಸಲು ಫಸಲು ಚೆನ್ನಾಗಿ ಬರುತ್ತಂತೆ ಈ ಥರ ಪೇಪರ್ ಹಾಕಿದ್ರೆ. ಇಲ್ಲಿ ನೋಡಿ, ಪೇಪರ್ ಹಾಕ್ದಿದ್ರೆ ಹೀಗಿರ್ತದೆ ಕಾಯಿ. ಹೆಂಗೆ ನೋಡಿ, ಇದೆಲ್ಲ ನೋಡಿ, ಅಂಟು ರೋಗ, ಅಂಟು ರೋಗ ಥರ ಗಮ್ ಗಮ್ ಥರ ಬಂದಿದೆ. ಅದೇ ಈ ಪೇಪರ್ ಹಾಕಿರೋದನ್ನು ನೋಡೋಣ. ಒಂದು ಕಾಯಿ ಇಟ್ಕೊಳ್ಳೋಣ. ನೋಡಿ ಹೆಂಗಿದೆ ಕಾಯಿ, ನೋಡಿ ಹೇಗಿದೆ, ಎಷ್ಟು ಸೂಪರಾಗಿದೆ ನೋಡಿ ಕಾಯಿ, ಏನೂ ಆಗಿಲ್ಲ. ಒಂದು ಕಾಯಿ ಒಂದೊಂದು ಕೆಜಿ ಬರ್ತದೆ. ಬೈಗನ್ ಪಲ್ಯ ಅಂತಾರೆ ಇದನ್ನು. ಇಲ್ಲಿ ನೋಡಿ ಹಣ್ಣಾಗಿರೋದಿದೆ ಇಲ್ಲಿ, ನಾವು ತಿನ್ನೋಣ ಹೆಂಗಿದೆ ರುಚಿಯಾಗಿ. ನೋಡಿ ಹಣ್ಣು ಇದು, ಹಣ್ಣಿದು ಸೂಪರಾಗಿದೆ ಹಣ್ಣಿದು, ಎಕ್ಸಲೆಂಟ್, ತುಪ್ಪದ ಥರ ಇದೆ ತಿಂತಾಯಿದ್ರೆ. ಮಾವಿನಕಾಯಿ ತೋಟದಲ್ಲಿ ನೋಡ್ತಾ ಇದ್ದರೆ ನನಗೆ ಒಂದು ಹಾಡು ಜ್ಞಾಪಕ ಬರ್ತದೆ. ಉತ್ತರ ಕರ್ನಾಟಕದ ಕಡೆ ಹಾಡ್ತಾರೆ ಈ ಹಾಡನ್ನು. ಯಾವ ಹಾಡು ಗೊತ್ತಾ? ಮಾವನ ಮಗಳೇ ಮಧ್ಯಾಹ್ನದಾಗ ಮಾವಿನ ತೋಟಕ್ಕ ಬಾ, ಮಾವಿನಕಾಯಿ ಹರದ ಕೊಡುವೆ, ಮಾವಿನಕಾಯಿ ಹರದ ಕೊಡುವೆ, ಮರೆಯದೆ ಬಾ ಚೆಲುವೆ. ಮಾವಿನಕಾಯಿ ಕೀಳಕ್ಕೆ ಬಂದವ್ರೆ ಅಣ್ಣವರು. ಅಣ್ಣ ನಿಮ್ದು ಯಾವ್ರಣ್ಣ? ವೀರನಮಲ. ಕನ್ನಡ ತೆಲುಗು ಅಣ್ಣವ್ರೆ? ತೆಲುಗು. ನಾವು ತೆಲುಗು ಮಾತಾಡ್ತೀವಿ, ಅಚ್ಚ ಕನ್ನಡ ಅದು ಎಲ್ಲ ಭಾಷೆ ಮಾತಾಡೋಕೆ ನಾವು ಭಾರತೀಯರು. ಅಲ್ಲಿ ಅಣ್ಣವ್ರು ಅಲ್ಲಿ ಕೀಳ್ತಾರೆ, ತಗೊಳ್ಳಿ ಅಲ್ಲಿ, ತಗೊಳ್ಳಿ ತಗೊಳ್ಳಿ. ಆ ಥರ ತಗೊಂಡು ಬಾಕ್ಸ್ಗೆ ಹಾಕ್ತೀರಾ? ಮತ್ತೆ ಹಾರ್ವೆಸ್ಟ್ ಮಾಡ್ತೀರಣ್ಣ? ಮತ್ತೆ ಗ್ರೇಡಿಂಗ್ ಮಾಡೋದು ಮತ್ತೆ? ಹ್ಞೂ, ತಗೋ ತಗೋ, ಬೇಗ ಬೇಗ ಕೀಳಬೇಕು, ಟೈಮ್ ಇಲ್ಲ, ಕಾಲಾವಕಾಶ ತುಂಬ ಕಡಿಮೆ ಇದೆ. ಅಣ್ಣವ್ರು ನೋಡಿ ಹಿಂಗೆ ಹಾಕ್ತಾರೆ, ಮೇಲೆಯಿಂದ ಒಬ್ರು ಕಿತ್ಕೊಟ್ರೆ ಕೆಳಗಡೆ ಒಬ್ರು ಇಟ್ಕೋತಾರೆ. ಅವನ್ನ ಹಾಗೆ ತಗೊಬಂದು ಗ್ರೇಡಿಂಗ್ ಅಂದರೆ ಪೇಪರೆಲ್ಲ ತೆಗೆದ್ಬಿಟ್ಟು ಅಲ್ಲಿ ಅವಾಗ ಆ ವಿಡಿಯೋದಲ್ಲಿ ತೋರಿಸೋದಲ್ಲ ಆ ಥರ ಮಾಡ್ತಾರೆ. ಚೆನ್ನಾಗಿರೋ ಒಂದು ಕಡೆ, ಚೆನ್ನಾಗಿರೋ ಒಂದು ಕಡೆ ಹಾಕ್ತಾರೆ. ಅವರು ಆ ಕಡೆಯಿಂದ, ಇವರಿಬ್ಬರು ಆ ಕಡೆಯಿಂದ ತೋಟದಿಂದ ಎತ್ಕೊಬಂದು ಹಾಕ್ತಾರೆ. ಇವ್ರನ್ನ ಮಾತಾಡ್ಸೋಣ. ಅಣ್ಣ ಯಾವ ಊರಣ್ಣ ನಿಮ್ಮದು?
ನಮ್ಮದು ಆಂಧ್ರ ಕುಪ್ಪಂ.
ಕುಪ್ಪಮ್ಮ. ತೆಲುಗುನಾ ಕನ್ನಡ ಬರ್ತದಣ್ಣ ನಿಮಗೆ? ಒಳ್ಳೆಯದು, ತುಂಬ thank you. ಏನು ಕಣ ಈ ಥರ ಇಕ್ತಾರೆ ಇದೆ ಕಾಯಿನ?
ಇದು
ಹಾಲು ಹಾಲು ಬರ್ತದೆ ಅಂತ ಹಂಗೆ ಇಡ್ತಾರದಣ್ಣ.
ಅದೆಲ್ಲ ಡ್ರೈ ಆದಮೇಲೆ
ಹಾಂ, ಬಾಕ್ಸ್ಗೆ ಹಾಕೋದಣ್ಣ. ಅಣ್ಣ, ಅಕ್ಕೋರೆ ನಿಮ್ಮದು?
ಎಲ್ಲ ಒಂದೇ ಊರು.
ಹೌದಾ? ಅಕ್ಕೋರ್ಗೆ ತೆಲುಗು ಬರುತ್ತಾಕ, ಕನ್ನಡ ಬರಲ್ವಾ? ಹೌದಾಕ, ಇರಲಿ, ನಾವೆಲ್ಲ ಕನ್ನಡಿಗರು, ಎಲ್ಲ ಭಾರತೀಯರು ನಾವು. ಭಾಷೆ ಮುಖ್ಯ ಅಲ್ಲ, ದೇಶ ಮುಖ್ಯ. ಅಣ್ಣ, ಇವು ಹೆಸರು ಏನಂತಣ್ಣ? ಮಾವಿನ ಹಣ್ಣಿನ ಹೆಸರು?
ಇದು ಬೈಗಂಪಿಲ್ಲಿ.
ಬೈಗನ್ಪಲ್ಲಿ ಅಂದರೆ ಇದು ಬೇನೀಸಾ? ಇದನ್ನೇ ಬೇನೀಸ ಅಂತಾರೆ, ಬೈಗನ್ಪಲ್ಲಿ ಅಂತಾರಣ್ಣ. ಹಾಂ, ನಿಮಗೆಲ್ಲ ಯಾವ ಥರ ಅಣ್ಣ ಕೂಲಿ ಕೊಡೋದು? ಕೂಲಿ ಯಾವ ಥರ ನಿಮಗೆ? 500 ರುಪೀಸ್ ಗಂಡಸ್ರಿಗೆ, ಹೆಂಗಸರಿಗೆ 400 ರೂಪಾಯಿ. ನೋಡಿ, ಬಿಸಿಲೆಲ್ಲ ಕಷ್ಟ ಬಿದ್ದರೆ ಗಂಡಸರಿಗೆ 400 ರೂಪಾಯಿ ಕೊಡ್ತಾರಂತೆ, ಹೆಂಗಸರಿಗೆ, ಗಂಡಸರಿಗೆ 500 ರೂಪಾಯಿ, ಹೆಂಗಸರಿಗೆ 400 ರೂಪಾಯಿ ಕೊಡ್ತಾರೆ. ಇವ್ರ ಅಕ್ಕವ್ರಿಗೆಲ್ಲ ಎಲ್ಲರಿಗೂ ಒಂದೇ ಸ್ಯಾಲ್ರಿ ಅಂತೆ. ಇಲ್ಲಿ ನೋಡಿ, ಆ ಥರ ತೋಟದಲ್ಲಿ ಕಿತ್ಕೊಬಂದು ಈ ಥರ ಹಾಕ್ತಾರೆ. ಅಕ್ಕನವ್ರು ಆವಾಜ್ ಹಾಕೊಂಡು ಹೋಗ್ತಾವ್ರೆ, ಅಣ್ಣವ್ರೇನೋ ಕಾಮಿಡಿ ಮಾಡಿದ್ದಕ್ಕೆ. ಇರಲಿ, ನಾವೆಲ್ಲರೂ ಒಂದೇ, ನಗು ನಗುತ್ತಾ ಇರಬೇಕು.